राष्ट्र कांग्रेस सरकार के राष्ट्र कांग्रेस सरकार के लिए ऐर के कांग्रेस सरकार के जन जनविरोधी कांग्रेस सरकार के ಎಲ್ಲ ಕಡೆ ತಲುಪುವಂಥ ಕೆಲಸ ಆಗಬೇಕು ಅದಕ್ಕೆ ನಾವೆಲ್ಲರೂ ಸೇರಿ ಹೋರಾಟನ ಈಗಾಗಲೇ ಪ್ರಾರಂಭ ಮಾಡಿದರು ಯಶಸ್ವಿ ಹಾಕಿದ್ರು ಮುಂದಿನ ದಿನಮಾನದಲ್ಲಿ ಕರ್ನಾಟಕದಲ್ಲಿ ಇದೇ ಅಭಯ ಪಾಲ್ ಹೇಳಿದಾಗ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎರಡು ಸಾವಿರದ ಅಭಯ್ ಪಲ್ಯಿದ್ದಾರೆ ಈಗ ಬೇಕಾದ್ರೆ ಇಲ್ಲಿ ಎಲ್ಲರೂ ಅದ್ರ ಕಡೆ ಬರೆದು ಬಿಡ್ತು ಬಾಡಿ ಮೇಲೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದಿದೆ ಎಲ್ಲ ಅಭಯ್ ಪಾಲ್ ನಾವು ಬರೀತೀವಿ చాలెంజు ఎర్ర సా ఇప్పకి సర్కార్ నమ్మే బర్తైతి కర్ణాటక రిపీట్ యాదగ ఐదు వర్ష కాంగ్రెస్ సర్కార్ మనకి హోక్కు అదకోస్కర అధికారి అభైప్రాలు వెళ్దం ದಯಮಾಡಿ ನಮ್ಮ ಕಾರ್ಯಕರ್ತಕ್ಕೆ ತೊಂದರೆ ಕೊಡಬಾರ್ದ್ರಿ ಯಾಕಂದ್ರೆ ನಮ್ಮದು ಸರ್ಕಾರ ಬರ್ತೈತಿ ನಮಗೂ ಅಧಿಕಾರ ಬರ್ತೈತಿ ದಯಮಾಡಿ ಯಾಕಂದ್ರೆ ನಾವೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ನಿಮ್ಮ ಕಾರ್ಯಕರ್ತ ನಿಂತ ಪಕ್ಷ ನಿಮ್ಮಿಂದ ನಾವೆಲ್ಲ ಬೆಳೆದು ಎಮ್ ಎಲ್ ಎ ಆಗ್ತೀವಿ ಮಂತ್ರಿ ಆಗ್ತೀವಿ ಸರ್ಕಾರ ಆಗ್ತೀವಿ ಮುಂದಿನ ದಿನ ಬಂದದಲ್ಲಿ ಇಪ್ಪತ್ತಿನ ನಮ್ಮ ಸರ್ಕಾರ ಬರ್ತೈತಿ ನಾವು ಒಳ್ಳೆ ಕೆಲಸ ಕಾಂಗ್ರೆಸ್ ಕಾಂಗ್ರೆಸ್ಗೆ ಜನಕ್ಕೆ ತೊಂದರೆ ಕೊಡುವಂಥ ಕೆಲಸ ನಾವು ಯಾರು ಮಾಡೋದವಲ್ಲ ಈ ರಾಜ್ಯದಲ್ಲಿರುವಂಥ ಬಡವರು ರೈತರು ಎಲ್ಲರಿಗೂ ಒಳ್ಳೆಯಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಖಂಡಿತ ಮಾಡ್ತೈತಿ ಅದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗಲು ಕಾರಣ ಎಲ್ಲ ಕಾರ್ಯಕರ್ತರಿಗೆ ಮುಖಂಡರಿಗೆ ವಂದಿಸಿ ನಾನು ಮಾತನಾಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾ